ಉಗ್ರವಾಗಿ ನಾವು ಈ ಒಂದು ವಿಚಾರವನ್ನ ಖಂಡಿಸ್ತೇವೆ, ಅವರ ಒಂದು ಕೈ ಕತ್ತರಿಸ್ತೇವೆ. ಅದೇನೋ ಕೂದಲು ಏನ್ರಿ ಅದು ಶಿವರಾಮ್, ಯಾವ ನೈತಿಕತೆ ಇದೆ ನಿಮಗೆ? ಮಾಧ್ಯಮದ ಮುಂದೆ ಕೂತ್ರೆ ಹೇಗ್ ಬೇಕಾಗೆ ತೊದಲು ಹೊಡಿಬೋದು ಅಂತ ಅನ್ಕೊಂಡಿದ್ದೀರಿ? ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇನೆ, ಮಾತನಾಡ್ಬೇಕಾದ್ರೆ ನಾಲ್ಗೆ ಮೇಲೆ ಹಿಡ್ತಾ ಇರಲಿ. ಏನ್ರಿ ಅವ್ರು ಹೇಳಿದ್ದಾರೆ, ಕೈ ಕತ್ತರಿಸ್ತೇವೆ ಅಂತ ಹೇಳಿದ್ರು ಕೂಡ ಒಂದು ಸುಮೋಟೋ ಕೇಸ್ ನ ದಾಖಲು ಮಾಡಿಲ್ಲ ನೀವು. ಬೆಂಗಳೂರಿನಲ್ಲಿ ಹೈ ಗ್ರೌಂಡ್ ಪೊಲೀಸ್ ಸ್ಟೇಷನ್ ಅಲ್ಲಿ FIR ಆಗಿದೆ, ಯಾವ ಕ್ರಮ ತೆಗೆದುಕೊಂಡಿದ್ದೀರಿ? ಯಾವ ನೈತಿಕತೆ ಇದೆ ನಿಮಗೆ ಶಿವರಾಮ್? ಏನ್ ಅನ್ಕೊಂಡಿದ್ದೀರಿ ನೀವು? ಕಾಯಕ ಸಮಾಜಗಳನ್ನ ಕಟ್ಟಿ ಹಿಂದುಳಿದ ವರ್ಗದ ಒಬ್ಬ ಕಟ್ಟ ಕಡೆಯ ವ್ಯಕ್ತಿಯನ್ನ ಅನುಭವ ಮಂಟಪದಲ್ಲಿ ಅಲ್ಲಮ ಪ್ರಭುಗಳನ್ನ ಅಧ್ಯಕ್ಷನ ಮಾಡಿದಂತ ಸಮಾಜ ಅದು. ನಾ ಕೈನ ಕತ್ತರಿಸ್ತೇನೆ ಅಂತೇಳಿ ಒಂದು ಪ್ರಬಲ ಸಮುದಾಯದ ಮೊದಲ ಮೃತ್ಯುಂಜಯ ಬಸವ ಮೃತ್ಯುಂಜಯ ಸ್ವಾಮೀಜಿಗಳನ್ನ ಮಾತನಾಡಿದಾಗ ಮೈಸೂರಿನ ಪೊಲೀಸ್ ವರಿಷ್ಠಾಧಿಕಾರಿಗಳು ಏನ್ ಮಾಡ್ತಾ ಇದ್ದೀರಿ? ADGP ಆಗ್ಬೋದು, ಕಮಿಷನರ್ ಸಾಹೇಬ್ರೆ, ಎಲ್ಲೋದ್ರಿ ನೀವು? ಸುಮೋಟೋ ಕೇಸ್ ದಾಖಲು ಮಾಡಿ ಅವ್ರ ಮೇಲೆ, ಖಂಡಿತ ಮಾಡಿ. ಇದು ಒಂದು ಎಚ್ಚರಿಕೆ ಆಗುತ್ತೆ ಇದು ಎಲ್ಲರಿಗೂ. ಅರೆಸ್ಟ್ ಮಾಡಲಿಲ್ಲ ಅಂದ್ರೆ ಕಾನೂನುಬದ್ಧವಾಗಿ ನಮ್ಮ ಹೋರಾಟವನ್ನು ಮುಂದುವರಿಸ್ತೇವೆ. ಗೃಹ ಸಚಿವರು ಪರಮೇಶ್ವರ್ ಅವರು ಮುತ್ತು ಕೊಡ್ಬೇಕಾಗಿತ್ತ ಅಂತ ಕೇಳ್ತಾರೆ. ಇದೇ ನಮ್ಮ ಮಂಡ್ಯದ ನಾಗಮಂಗಲದಲ್ಲಿ ಕರಸೇವಕರು ಹೋಗ್ಬೇಕಾದ್ರೆ ಕಲ್ಲು ಹೊಡೆಸ್ತೀರಿ, ಅವಾಗ ಏನ್ ಹೇಳಿದ್ರಿ ನೀವು? ಆಕಸ್ಮಿಕ ಘಟನೆ. ಇವಾಗ ಏನ್ ಹೇಳ್ತಾ ಇದ್ದೀರಿ? ಸಣ್ಣ ಗೌರವಾನ್ವಿತ ಗೃಹ ಸಚಿವರೇ, ಅವರು ಕಲ್ಲು ತಗೊಂಡ್ರು ನಾವು ಸುಮ್ಮನೆ ಇರ್ಬೇಕಾಗಿತ್ತ ಅಂತ. ಅಲ್ಲಿಗೆ ಒಂದು ನ್ಯಾಯ, ಇಲ್ಲಿಗೆ ಒಂದು ನ್ಯಾಯ. ಮೈಸೂರು ಅಂದ್ರೆ ಇಡೀ ಜಗತ್ತಿಗೆ ಒಂದು ಪ್ರಸಿದ್ಧ. ಮೈಸೂರು ಅಂದಾಕ್ಷಣ ಇಡೀ ಜಗತ್ತಿಗೆ ಒಂದು ಸಂದೇಶ ಏನು ಅಂದರೆ ಪೀಸ್ಫುಲ್ ಸಿಟಿ. ನೀವು ಹೇಳ್ದಾಗೆ ಈ ಮೈಸೂರಿನಲ್ಲೂ ಕೂಡ ಇಂಥವರೆಲ್ಲ ಹುಟ್ಕೋತಾ ಇದ್ದಾರಲ್ಲ ಅನ್ನೋದೇ ಬಹಳ ಇದು ಕಳವಳಕಾರಿ. ಅದು ಯಾರೋ ಅದು ಶಿವರಾಮ್ ಅಂತ, ನಾನೇ ಇವಾಗ ನೋಡಿದ್ದವರನ್ನು ನಿನ್ನೆ ಮೊನ್ನೆ ಹೇಳಿಕೆಯಲ್ಲಿ ನಾವು ಹೆಚ್ಚು ಅವರ ಹೆಸರನ್ನ ತಗೊಂಡು ಅವರೇ ದೊಡ್ಡವರಾಗ್ಬಿಡ್ತಾರೇನೋ ಅಂತ ಅನ್ನಿಸ್ತಾ ಇದೆ. ಆದರೂ ಕೂಡ ಅವರ ಒಂದು ಹೇಳಿಕೆಯನ್ನು ಉಗ್ರವಾಗಿ ನಾವು ಖಂಡಿಸ್ತೇವೆ. ಬಸವ ಮೃತ್ಯುಂಜಯ ಶ್ರೀಗಳ ಹೋರಾಟ ಏನಿದೆ, ಸತತವಾಗಿ ಕಳೆದ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದ್ದಾಗ, BJP ಸರ್ಕಾರ ಅಧಿಕಾರದಲ್ಲಿದ್ದಾಗ ಅವರ ಹೋರಾಟ ಸದಾ ಆ ರೈತರ ಮಕ್ಕಳಿಗೆ, ರೈತರ ಭವಿಷ್ಯಕ್ಕೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಆ ಮಕ್ಕಳ ಒಂದು ಭವಿಷ್ಯದ ದೃಷ್ಟಿಯಿಂದ ಅವರ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಕಾನೂನುಬದ್ಧವಾಗಿ, ಸಂವಿಧಾನಬದ್ಧವಾಗಿ ನಮಗೆ 2A ಮೀಸಲಾತಿಯನ್ನು ಕೊಡಿ. ಪಂಚಮಶಾಲಿ ಲಿಂಗಾಯತರು ನಾವು ವ್ಯವಸಾಯವನ್ನೇ ಆಧರಿಸಿ ನಾವು ಬದುಕುವಂಥ ಕುಟುಂಬ, ನಾವಿವತ್ತು ಬಡತನ ರೇಖೆಗಿಂತ ಕಡಿಮೆ ಒಂದು ದರ್ಜೆಯಲ್ಲಿ ಇದ್ದೇವೆ. Below the poverty level, we are below the poverty level. ಆ BPLಗಿಂತನೂ ಕಡು ಬಡತನವನ್ನು ನಾವು ಅನುಭವಿಸ್ತಾ ಇದ್ದೇವೆ. ನಮಗೊಂದು ಸಾಮಾಜಿಕ ನ್ಯಾಯವನ್ನು ಕೊಡಿ ಅಂತೇಳಿ ಬಾಬಾ ಸಾಹೇಬರು ಕೊಟ್ಟಂಥ ಸಂವಿಧಾನದ ಒಂದು ಆಶಯದಡಿ ಮಾನ್ಯ ಮುಖ್ಯಮಂತ್ರಿಗಳನ್ನು ಅವರು ಮನವಿ ಕೊಡೋದ್ರ ಮುಖಾಂತರ ಅವರು ಹೋರಾಟವನ್ನು ಮಾಡ್ತಾ ಇದ್ದಾರೆ.
ನೀವು ಹೇಳಿದ್ರಿ ನಾವು ತುಂಬ ಬಿಲೋ ಪಾವರ್ಟಿ ಲೈನಿಗೆ ಬಂದಿದ್ದೀವಿ ಅಂತೇಳಿ. ಯಾವುದೇ ಒಂದು ಸಮುದಾಯಕ್ಕೆ ಮೀಸಲಾತಿಯನ್ನು ಕೊಡಬೇಕು ಅಂತ ಹೇಳಿದ್ರೆ ಅದರದ್ದೇ ಆದ ಒಂದು ಮ್ಯಾಂಡೇಟ್ ಇದೆ. ಕುಲಶಾಸ್ತ್ರ ಅಧ್ಯಯನ ಆಗಬೇಕು, ಪಾಪ್ಯುಲೇಷನ್ ರೇಟು, ಅವರ ಆರ್ಥಿಕ ಪರಿಸ್ಥಿತಿ, ಶೈಕ್ಷಣಿಕ ಪರಿಸ್ಥಿತಿ ಇವೆಲ್ಲವನ್ನು ಸೇರಿ ವರದಿ ಸರ್ಕಾರದ ಬಳಿ ಹೋಗಿ ನಂತರ ಅದನ್ನು ಎರಡು ಸದನಗಳಲ್ಲಿ ಚರ್ಚೆ ಮಾಡಿ ಅಮೆಂಡ್ಮೆಂಟ್ ಪಾಸ್ ಮಾಡಬೇಕು. ಈಗ ನೀವೇ ಕ್ಲೇಮ್ ಮಾಡ್ತಿದ್ರೆ ನಾವು BPLಗಿಂತ ಕಡಿಮೆ ಇದ್ದೀವಿ ಅಂತ, ಅಥವಾ ಕುಲಶಾಸ್ತ್ರ ಅಧ್ಯಯನದ ವರದಿಗಳೇನಾದರೂ ನಿಮ್ಮ ಮುಂದೆ ಇದೆಯಾ? ಅದನ್ನು ನೀವು ರಾಜ್ಯದ ಮುಖ್ಯಮಂತ್ರಿ ಕೊಟ್ಟಿದ್ದೀರಾ ಅಂತ ಹೇಳಿ.
ಖಂಡಿತವಾಗ್ಲೂ ನೀವು ಹೇಳ್ದಾಗೆ ಕುಲಶಾಸ್ತ್ರ ಅಧ್ಯಯನ ಆಗಬೇಕು, ಆಯೋಗ ಆಗಬೇಕು. ಅದು ಏನಾಗಬೇಕು ಪ್ರೊಸೀಜರ್, ಅದು ಕಾನೂನುಬದ್ಧವಾಗಿ ಸಂವಿಧಾನಬದ್ಧವಾಗಿ ಆಗಲೇಬೇಕು. ಆ ಹೋರಾಟವನ್ನು ಖಂಡಿಸಿ ಇವತ್ತಿನ ಹೇಳಿಕೆ ಏನಂದರೆ, ಆ ಕೆ ಶಿವರಾಮ್ ನೋಡಿ ಅವರು ಏನಾದರೂ ಕತ್ತರಿಸ್ತೇವೆ ತಟ್ಟೆಗೆ ಕೈ ಹಾಕಿದರೆ, ಇದು ನಾನ್ಸೆನ್ಸ್ ಅಲ್ವಾ? ಇದು ಯಾವ ನೈತಿಕತೆ ಇದೆ ನಿಮಗೆ ಶಿವರಾಮ್? ಏನಂದ್ಕೊಂಡಿದ್ದೀರಿ ನೀವು? ಕಾಯಕ ಸಮಾಜಗಳನ್ನು ಕಟ್ಟಿ ಹಿಂದುಳಿದ ವರ್ಗದ ಒಬ್ಬ ಕಟ್ಟ ಕಡೆಯ ವ್ಯಕ್ತಿಯನ್ನ ಅನುಭವ ಮಂಟಪದಲ್ಲಿ ಅಲ್ಲಮ ಪ್ರಭುಗಳನ್ನು ಅಧ್ಯಕ್ಷನ ಮಾಡಿದಂಥ ಸಮಾಜ ಅದು. ಬಸವಣ್ಣವರು ಸ್ಥಾಪನೆ ಮಾಡಿದಂಥ ಈ ಸಮಾಜದಲ್ಲಿ ಸಣ್ಣ ಸಣ್ಣ ಸಮಾಜಗಳಿಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಈ ರಾಜ್ಯದಲ್ಲಿ ಮುನ್ನೆಲೆಗೆ ಬರಲಿಕ್ಕೆ ಬಂದಂಥ ಅನುಭವ ಮಂಟಪದ ಮುಖಾಂತರ ಆಚೆ ಬಂದಂಥ ಎಷ್ಟೋ ಸಮಾಜಗಳನ್ನು ಮೇಲ್ಪಂಕ್ತಿಗೆ ತೆಗೆದುಕೊಂಡಂಥ ಸಮಾಜವನ್ನು ಇವತ್ತು ನೀವು ಈ ಮಟ್ಟಕ್ಕೆ ಹೀಯಾಳಿಸೋದ್ರು ಎಷ್ಟು ಮಟ್ಟಕ್ಕೆ ಸರಿ? ಉಗ್ರವಾಗಿ ನಾವು ಈ ಒಂದು ವಿಚಾರವನ್ನು ಖಂಡಿಸ್ತೇವೆ, ಅವರ ಒಂದು ಕೈ ಕತ್ತರಿಸ್ತೇವೆ. ಅದೇನೋ ಕೂದಲು ಏನ್ರಿ ಅದು ಶಿವರಾಮ್? ಯಾವ ನೈತಿಕತೆ ಇದೆ ನಿಮಗೆ? ಅದೇನದು ಇನ್ನೊಂದು ಹೇಳ್ತಾರೆ, ಅದೇನೋ ಅವ್ರ ಭಾಷೆಗಳೇ ಅರ್ಥ ಆಗ್ತಾ ಇಲ್ಲ. ಇವತ್ತು ಪಾರ್ಲಿಮೆಂಟ್ರಿ ವರ್ಡ್ಸ್, ಎಂತೆಂಥ ರಾಜಕಾರಣಿಗಳು ನಮ್ಮ ಭಾಗದಲ್ಲಿದ್ದರು. ಗುರುಪಾದ ಸ್ವಾಮಿ ಅವರಿದ್ದಾರೆ, ರಾಜಶೇಖರ ಮೂರ್ತಿ ಅವರಿದ್ದರು, ದಿವಂಗತ ನಮ್ಮ ಶ್ರೀನಿವಾಸ್ ಪ್ರಸಾದ್ ಸಾಹೇಬ್ರಿದ್ರು, ವಿಶ್ವನಾಥ್ ಇದ್ದಾರೆ. ನೋಡ್ ಕಲೀರಿ ಮಾತನಾಡೋದನ್ನ. ಮಾಧ್ಯಮದ ಮುಂದೆ ಕೂತ್ರೆ ಹೇಗೆ ಬೇಕಾಗೆ ತೊದಲು ಹೊಡಿಬೋದು ಅಂತ ಅನ್ಕೊಂಡಿದ್ದೀರಿ. ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ, ಮಾತನಾಡಬೇಕಾದ್ರೆ ನಾಲ್ಗೆ ಮೇಲೆ ಹಿಡ್ತಾ ಇರಲಿ. ಅಖಂಡ ಕರ್ನಾಟಕದಲ್ಲಿ 224 ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಲಿಂಗಾಯತ ಮತದಾರರಿದ್ದಾರೆ. ಏನು ಮಾತಾಡ್ತಾ ಇದ್ದೀರಿ? ಪಾನ್ ಕರ್ನಾಟಕದಲ್ಲಿ ವೋಟರ್ಸ್ ಇದ್ದಾರೆ, ಯಾರು ಹೇಳಲ್ಲ ಕೇಳಲ್ಲ ಅನ್ಕೊಂಡಿದ್ದೀರಿ ನೀವು? ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ ಮಾಧ್ಯಮದ ಮುಖಾಂತರ. ಶಿವರಾಮ್ ಅವರ ಮಾತನ್ನ ಆಲಿಸ್ತಾ ಇದ್ದೀರಿ ಪೊಲೀಸ್ ಅಧಿಕಾರಿಗಳು. ಏನ್ರಿ ಅವ್ರು ಹೇಳಿದ್ದಾರೆ, ಕೈ ಕತ್ತರಿಸ್ತೇವೆ ಅಂತ ಹೇಳಿದ್ರು ಕೂಡ ಒಂದು ಸುಮೋಟೋ ಕೇಸ್ನ ದಾಖಲು ಮಾಡಿಲ್ಲ ನೀವು. ನಮ್ಮ ಬೆಂಗಳೂರಿನಲ್ಲಿ ಹೈ ಗ್ರೌಂಡ್ ಪೊಲೀಸ್ ಸ್ಟೇಷನಲ್ಲಿ FIR ಆಗಿದೆ, ಯಾವ ಕ್ರಮ ತೆಗೆದುಕೊಂಡಿದ್ದೀರಿ? ಒಂದು ಸಣ್ಣ ಒಂದು ಏನೋ ಸ್ವಲ್ಪ ಹೋರಾಟದಲ್ಲಿ ಉದ್ವಿಗ್ನತೆ ಒಳಗಾಯ್ತು ಅಂತೇಳಿ ಲಾಠಿಯನ್ನು ತೆಗೆದುಕೊಂಡು ರಕ್ತ ಬರೋ ರೀತಿ ಹೊಡೆದಿದ್ದೀರಿ. ರೈತರ ಮಕ್ಕಳಿಗೆ ತಲೆಬುರುಡೆ ಹೊಡೆದಿದ್ದೀರಿ. ಕನಿಷ್ಠ ಜ್ಞಾನ ಇಲ್ವಾ ನಿಮಗೆ? ಸಂವಿಧಾನಬದ್ಧವಾಗಿ ಹೋರಾಟವನ್ನು ಮಾಡಿದಂಥ ಅಖಂಡ ಪಂಚಮಶಾಲಿ ಸಮುದಾಯವನ್ನು ಲಾಠಿ ಚಾರ್ಜ್ ಮುಖಾಂತರ ಅವರಿಗೆ ಖಂಡಿಸಿದ್ದೀರಿ, ಹೊಡೆದಿದ್ದೀರಿ. ಇವರು ನಾ ಕೈನ ಕತ್ತರಿಸ್ತೇನೆ ಅಂತೇಳಿ ಒಂದು ಪ್ರಬಲ ಸಮುದಾಯದ ಮೊದಲ ಮೃತ್ಯುಂಜಯ ಬಸವ ಮೃತ್ಯುಂಜಯ ಸ್ವಾಮೀಜಿಗಳನ್ನು ಮಾತನಾಡಿದಾಗ ಮೈಸೂರಿನ ಪೊಲೀಸ್ ವರಿಷ್ಠಾಧಿಕಾರಿಗಳು ಏನು ಮಾಡ್ತಾ ಇದ್ದೀರಿ? ADGP ಆಗ್ಬೋದು, ಕಮಿಷನರ್ ಸಾಹೇಬ್ರೆ, ಎಲ್ಲೋದ್ರಿ ನೀವು? ಲ್ಯಾಂಡ್ ಆರ್ಡರ್ ಏನಾಗ್ತಾ ಇದೆ? The peaceful city Mysuru, suo motu case ದಾಖಲು ಮಾಡಿ ಅವ್ರ ಮೇಲೆ, ಖಂಡಿತ ಮಾಡಿ. ಇದು ಒಂದು ಎಚ್ಚರಿಕೆ ಆಗುತ್ತೆ ಇದು ಎಲ್ಲರಿಗೂ. ಅರೆಸ್ಟ್ ಮಾಡಲಿಲ್ಲ ಅಂದರೆ ಕಾನೂನುಬದ್ಧವಾಗಿ ನಮ್ಮ ಹೋರಾಟವನ್ನು ಮುಂದುವರಿಸ್ತೇವೆ. ನೀವು ದಯವಿಟ್ಟು ಅಧಿಕಾರಿಗಳಿಗೆ ಹೇಳ್ತೇನೆ, ಸರ್ಕಾರಕ್ಕೆ ಹೆದರಬೇಡಿ. ಇವತ್ತು ಕಾಂಗ್ರೆಸ್ ಇದೆ, ನಾಳೆ ನಾವು BJP ಸರ್ಕಾರ ಬರ್ತೀವಿ. ಒಂದು ಕಾಂಗ್ರೆಸ್ ಸರ್ಕಾರದ ಏಜೆಂಟ್ಗಳ ರೀತಿ ವರ್ತಿಸಬೇಡಿ ನೀವು.
ಅಧಿಕಾರಿಗಳು ಏನು ಮಾಡ್ತಾ ಇದ್ದೀರಿ ನೀವು? ಯಾಕೆ ದಾಖಲು ಮಾಡಿಲ್ಲ ನೀವು ಸುಮೋಟೋ ಕೇಸನ್ನು? ಅಧಿಕಾರಿಗಳಿಗೆ ಯಾಕೆ ಭಯ? ಸಿದ್ದರಾಮಯ್ಯನವ್ರು ಕಂಡ್ರೆ ಭಯನಾ? ಗೌರವಾನ್ವಿತ ಸಿದ್ದರಾಮಯ್ಯನವ್ರ ಬಗ್ಗೆ ನಮಗೆ ಅಪಾರವಾದ ಗೌರವ ಇದೆ. ನಮ್ಮ ಜಿಲ್ಲೆಯಿಂದ ಅವರು ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾರೆ. ಪಕ್ಷ ಅತೀತವಾಗಿ ನಾವು ಅದನ್ನು ಗೌರವಿಸ್ತೇವೆ. ಆದರೆ ಈ ಒಂದು ದುರ್ನಡತೆ, ಆ ಪಂಚಮಶಾಲಿ ಸಮುದಾಯಗಳ ಮೇಲೆ ಅವರು ಮಾಡಿರ್ತಕ್ಕಂಥ ಹಲ್ಲೆಯನ್ನು ಉಗ್ರವಾಗಿ ಖಂಡಿಸ್ತೇವೆ. ಗೌರವಾನ್ವಿತ ಗೃಹ ಸಚಿವರು ಪರಮೇಶ್ವರ್ ಅವರು ಮುತ್ತು ಕೊಡಬೇಕಾಗಿತ್ತಾ ಅಂತ ಕೇಳ್ತಾರೆ. ಇದೇ ನಮ್ಮ ಮಂಡ್ಯದ ನಾಗಮಂಗಲದಲ್ಲಿ ಕರಸೇವಕರು ಹೋಗಬೇಕಾದ್ರೆ ಕಲ್ಲು ಹೊಡೆಸ್ತೀರಿ, ಅವಾಗ ಏನು ಹೇಳಿದ್ರಿ ನೀವು? ಆಕಸ್ಮಿಕ ಘಟನೆ. ಇವಾಗ ಏನು ಹೇಳ್ತಾ ಇದ್ದೀರಿ ಸಣ್ಣ ಗೌರವಾನ್ವಿತ ಗೃಹ ಸಚಿವರೇ, ಅವರು ಕಲ್ಲು ತಗೊಂಡ್ರು ನಾವು ಸುಮ್ಮನೆ ಇರಬೇಕಾಗಿತ್ತಾ ಅಂತ. ಅಲ್ಲಿಗೆ ಒಂದು ನ್ಯಾಯ, ಇಲ್ಲಿಗೆ ಒಂದು ನ್ಯಾಯ. ಈ ಒಂದು ವಿಚಾರವನ್ನು ರಾಜ್ಯದ ಉದ್ದಗಲಕ್ಕೂ ಕೂಡ ಎಲ್ಲ ಜನ ಗಮನಿಸ್ತಾ ಇದ್ದಾರೆ. ಜನ ಬೀದಿಗಿಳಿದು ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ತಾರೆ. ಯಾರೋ ವೇವ್ರ ಬಗ್ಗೆ ಹೆಸರು ಹೇಳೋಕ್ಕೆ ಬರೋದಿಲ್ಲ. ಕೆ.ಎಸ್. ಶಿವರಾಮ್ ಸ್ವಲ್ಪ ಎಚ್ಚರಿಕೆ ಇರಲಪ್ಪ, ನಾಲ್ಗೆ ಮೇಲೆ ಹಿಡ್ತಾ ಇರಲಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.